ಮೊಯ್ಲಿಯವರು ಏನೋ ಕೇಳಿದ್ರು, ಇಷ್ಟು ವರ್ಷ ಗಂಟ ಈಗ ಮೊ ರಾ- ರಾಮಂದು ದೇವಸ್ಥಾನ, ರಾಮ ದೇವಸ್ಥಾನ ಅಂತ ಅಂತಿದ್ರಿ, ರಾಮ ದೇವಸ್ಥಾನ ಮುಗ್ಸಾಯ್ತು, ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ರು. ಮುಂದೆ ಇದೆ ಕೃಷ್ಣನ ದೇವಸ್ಥಾನ.
ಇಲ್ಲ, ನಮ್ಮ ಹಿಂದೂಗಳ ಯಾಕೆ ಹಿಂದೂಗಳಿಗೆ ಶತ್ರುಗಳಾಗ್ತಾ ಇದ್ದಾರೆ?
ಸರ್, ಅಲ್ಲಿ ಹೇಗಾಗಿದೆ, ಆ, ಒಂದು ಸುಳ್ಳುನ ನೂರು ಬಾರಿ ಹೇಳಿದ್ರೆ ಅದು ನಿಜ ಆಗುತ್ತೆ ಅಂತ ಅನ್ಕೊಂಡಿದ್ದಾರೆ ಅವರು. ಆದರೆ ಕೆಲವು ಟೈಮಲ್ಲಿ ಕೆಲವು ವರ್ಗದವ್ರು ಕೇಳ್ಬೋದು ಅಷ್ಟೇ, ಕೆಲವು ತಾಳ್ಮೆ ಗಂಟ. ಅದಾದ್ಮೇಲೆ ಇವ್ರದ್ದು ಇಷ್ಟೇ ಕಣಪ್ಪ, ಇವ್ರದ್ದು ಇದೇ ಮಾತು, ಇವ್ರದ್ದು ಹೇಳಿ ಬಂಡವಾಳ ಮಾಡ್ಕೋತಾ ಇದ್ದಾರೆ, ನಮ್ಮ ಕೆಲಸ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅದಾದ್ಮೇಲೆ ಸೈಲೆಂಟು ಸರ್.
ನಮಸ್ಕಾರ, Mukavada Media ದಿಂದ ನಾನು V.K.NAIDU. ಈ ದಿನ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ದಿನ. ನಾನು ವಿಧಾನಸೌಧ ಮುಂಭಾಗಕ್ಕೆ ಬಂದೆ. ಇಲ್ಲಿ ನಮ್ಮ ಸ್ನೇಹಿತರಾದ ಶಶಿಕುಮಾರ್ ಅವ್ರ ಜೊತೆ ನಮ್ಮ ದೇಶದ ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಒಂದು ಪ್ರಶ್ನೆ ಕೇಳ್ತೀನಿ. ನಮಸ್ಕಾರ ಶಶಿಕುಮಾರ್ ಅವರೇ.
ನಮಸ್ತೆ ಸರ್.
ನಮ್ಮ ಮುಂದಿನ ಪ್ರಧಾನಿ ಯಾರಾಗಬೇಕಂತ ಆಸೆ ನಿಮ್ಗೆ?
ಪ್ರೆಸೆಂಟ್ ಈಗ ಯಾರಿದಾರೋ ಅವರೇ ಮುನ್ನಡೆಸ್ಕೊಂಡು ಹೋದ್ರೆ ತುಂಬ ಒಳ್ಳೇದಾಗುತ್ತೆ ಸರ್.
ಯಾಕೆ ಅವರೇ ಯಾಕೆ ಬೇಕು?
ಆ, ತೂಕದ ಮನುಷ್ಯ ಸರ್, ಜೊತೆಗೆ ಮುಂದೆ ಏನಾಗಬೇಕು, ಯಾಕೆಂದರೆ ಈಗಿನ ಪ್ರೆಸೆಂಟಲ್ಲಿ ಹೇಳ್ತಾ ಇದ್ದೀನಿ, ಬೇರೆ ಎಲ್ಲರೂ ನಾಳೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಬರೀ ನಾಳೆ ಬಗ್ಗೆ ಯೋಚನೆ ಮಾಡಿದ್ರೆ ಸಾಲದು ಸರ್. ನಾಳೆ ನಾಳಿದ್ದು ಆಚೆ ನಾಳಿದ್ದು ಆ ರೀತಿ ಯೋಚನೆ ಮಾಡೋರು ಬೇಕಾಗಿದೆ. ಈಗ ನೋಡಿ, ಒಂದು ಜನರಲ್ ಇಂಜಿನಿಯರ್ ಹೇಗೆ ರೆಡಿ ಮಾಡಿದ್ದಾರೆ ನಮ್ಮ ವಿಶ್ವ ವಿಶ್ವೇಶ್ವರಯ್ಯನವರು, ಅವರು ಕೂಡ ಒಂದು ನೂರಾರು ವರ್ಷ ಮುಂದೆ ಫ್ಯೂಚರ್ಗೆ ಯೋಚನೆ ಮಾಡಿ ಅವ್ರು ಮಾಡಿರೋದು. ಈಗ ಪ್ರೆಸೆಂಟ್ ನೋಡಿದ್ದೀರಲ್ಲ, ಇಂಜಿನಿಯರ್ಸ್ ಆಲ್ರೆಡಿ ರೋಡ್ಗಳೆಲ್ಲ ಡೆಮಾಲಿಷ್ ಮಾಡ್ತಾ ಇದ್ದಾರೆ, ತಿರ್ಗಾ ರೆಡಿ ಮಾಡ್ತಾ ಇದ್ದಾರೆ. ಆ ರೀತಿ ನಮ್ಗೆ ಆಗೋದು ಬೇಡ.
ಎಲ್ಲ ಕಳಪೆ ಕೆಲಸ ಇವಾಗೆಲ್ಲ.
ಕಳಪೆ ಕೆಲಸ. ಹಾಗಾಗಿ ನಮಗೆ ಫ್ಯೂಚರ್ಗೆ ಪ್ಲಾನಿಂಗ್ ಮಾಡೋರು ಬೇಕು. ಹಾಗಾಗಿ ನಮ್ಮ ಮೋದಿಜಿನೇ ಬೆಟ್ರು.
ಇಲ್ಲ, ಇವಾಗ ಕೆಲವು ಕಡೆ ಜಾತಿ ರಾಜಕಾರಣ ನಡೀತಾ ಐತಲ್ಲ, ಆ ಥರ ನೀವೇನಾದ್ರು ನಿಮ್ಮ ಜಾತಿಯವ್ರಿಗೆ ಓಟ್ ಹಾಕ್ಬೇಕು ಅಂತ ಏನೋ ಇದ್ದೀರಾ?
ಹಾಗೇನಿಲ್ಲ ಸರ್. ಫಸ್ಟ್ ಆಫ್ ಆಲ್ ನಾನು ಬಂದು ಕ್ಯಾಬ್ ಡ್ರೈವರು. ಡ್ರೈವರ್ಗಳವ್ರು ಯಾರೂ ಜಾತಿ ನೋಡಲ್ಲ ಸರ್. ಫಸ್ಟ್ ಆಫ್ ಆಲ್ ಮುಂದೆ ಕೆಲಸಗಳು ನೋಡ್ತಾರೆ, ಚೆನ್ನಾಗಿರ್ಬೇಕು ಅಂತ ನೋಡ್ತಾರೆ. ನಾವು ಬೀದಿ ಬದಿಯಲ್ಲಿ ಊಟ ಮಾಡಬೇಕು ಅಂತ ನೋಡ್ತಾ ಇದ್ರು ಯಾರು ಕ್ಯಾಶ್ ವೈಸಲ್ಲಿ ನೋಡೋಕಿಲ್ಲ. ನೀವು ಯಾವ ಕ್ಯಾಸ್ಟ್ ವೈಸ್ ಅಂತ ಕೇಳೋದಿಲ್ಲ. ಹಾಗಾಗಿ ನಾವು ಕ್ಯಾಸ್ಟ್ ವೈಸಲ್ಲಿ ಓಟ್ ಹಾಕೋದೇ ಇಲ್ಲ ಸರ್.
ಇಲ್ಲ, ತುಂಬಾ ಜನ ಮೋದಿ ಏನು ಕೆಲಸನೇ ಮಾಡಿಲ್ಲ, ಬರೀ ಮಾತಾಡ್ತಾರೆ ಅಂತಲ್ಲ, ಅದ್ರ ಬಗ್ಗೆ ಏನಂತೀರಾ?
ಸರ್, ಅದು ಹೀಗೆ ಹೇಗಾಗಿದೆ ಅಂತಂದ್ರೆ, ಕೆಲಸ ಮಾಡಿರೋರ್ಗೆ ಮಾಡಿರೋದು ಗೊತ್ತಿರುತ್ತೆ ಹೊರತು ಬೇರೆಯವ್ರಿಗೆ ಗೊತ್ತಾಗಲ್ಲ ಸರ್. ಅವ್ರು ಏನಿದ್ರು ಕೊಂಕುಣೆ ಹುಡುಕ್ತಾ ಇರ್ತಾರೆ. ಯಾಕೆಂದ್ರೆ ಈಗ ಬೇ ಹೆಂಗೆ ಎಲ್ರಿಗೂ ಸಪೋರ್ಟರ್ಸ್ ಇದ್ದೇ ಇರುತ್ತೆ ಸರ್. ಅವ್ರಿಗೊಬ್ರು ಸಪೋರ್ಟ್ ಇದ್ದಾರೆ, ಇವ್ರಿಗೂ ಸಪೋರ್ಟ್ ಇದ್ದಾರೆ. ಇವ್ರ ಕಂಡ್ರೆ ಅವ್ರಿಗೆ ಇಷ್ಟ ಇರಕ್ಕಿಲ್ಲ. ಹಾಗಾಗಿ ಅದನ್ನ ಏನಾದ್ರು ಒಂದು ಹೇಳ್ತಾನೆ ಇರ್ತಾರೆ. ಈಗ ನೂರು ರೂಪಾಯಿಲಿ ನೂರು ರೂಪಾಯಿ ಕೆಲಸ ಮಾಡಿದ್ರು ಕಂಡಿಡ್ದೇ ಇರ್ತಾರೆ ಸರ್. ಒಂದ್ ರೂಪಾಯಿ ಕೆಲಸ ಮಾಡಿಲ್ಲ ಅನ್ನೋದನ್ನ ಹೇಳ್ತಾನೆ ಇರ್ತಾರೆ, ಅದನ್ನೇ ಹೈಲೈಟ್ ಮಾಡ್ತಾರೆ. ಕಾಯ್ಬೇಕು ಎಲ್ಲರೂ ಸರ್. ಎಲ್ಲ ವರ್ಗದವ್ರಿಗೂ ಕೆಲಸ ಆಗಬೇಕು ಅಂದ್ರೆ ಕಾಯ್ಬೇಕು.
ಅಂದ್ರೆ ಇವಾಗ ಅವರು ತುಂಬಾ ಜನ ಅವ್ರನ್ನ ಒಪ್ಕೊಂಡಿದ್ದಾರೆ.
ಮಾಡಿದ್ದ ಹಾಂ ಸರ್, ಅವ್ರು ಕೆಲಸನೂ ಮಾಡಿದ್ದಾರೆ, ತುಂಬ ಜನ ಒಪ್ಕೊಂಡು ಇದ್ದಾರೆ ಸರ್. ಹಾಗಾಗಿನೇ ಎರಡೇ ಅವಧಿ ಶುರುವಾಗಿ ಮುಗಿತಾ ಇರೋದು, ಮೂರನೇ ಅವಧಿಗೂ ಅವರೇ ಬರೋದು ಸರ್.
ಇವಾಗ ರಾಮ ಮಂದಿರ ನಿರ್ಮಾಣ ಮಾಡಿದ್ರಲ್ಲ, ಇದು ಬರೀ ರಾಜಕೀಯಕ್ಕೋಸ್ಕರ ಮಾಡಿದ್ದಾರೆ ಅಂತ ಕೆಲವು ಹೇಳಿಕೆ ಕೊಡ್ತಾ ಇದ್ದಾರೆ ಅದು
ಹಾಗಾದ್ರೆ ಎಲ್ಲ ಈಗ ಹಿಂದೂಗಳೆಲ್ಲ ಬಿ ಜೆ ಪಿಗೆ ಓಟ್ ಹಾಕಿದಾರಾ ಸರ್? ಆ ಲೆಕ್ಕಾಚಾರ ತಗೊಂಡ್ರೆ?
ಇಲ್ಲ, ಆ ಲೆಕ್ಕದಲ್ಲ ಹೇಳ್ತಾವ್ರಲ್ಲ ಆಪೋಸಿಷನ್ ಅವರು.
ಇಲ್ಲ, ಹೇಳೋರು ಆಪೋಸಿಷನ್ ಅವರು ಅದೇ ಕೆಲಸ ಮಾಡ್ಬೇಕಲ್ಲ, ಇನ್ನೇನ್ ಮಾಡ್ತಾರೆ ಅವ್ರಿಗೆ? ಬೇರೆ ಏನೂ ಇಲ್ಲ, ಅವ್ರಿಗೆ ಉಳಿದಿದ್ದೆ ಅದು. ಜನ ಹೇಳಬೇಕು ಮೇಯ್ನಾಗೆ. ಜನ ಆ ಥರ ಹೇಳೋದಾಗಿದ್ರೆ ರಾಮ ಮಂದಿರ ಓಪನ್ ಆಗಿದ್ದಾಗ ಅಲ್ಲಿ ಜನ ಅಷ್ಟು ಸೇರ್ತಾ ಇರ್ಲಿಲ್ಲ ಅಲ್ವೇ? ಸೇರ್ತಾ ಇರ್ಲಿಲ್ಲ ಯಾರು. ಸೇರಿದ್ದಾರೆ ಅಂತಂದ್ರೆ ಎಲ್ಲ ಸಪೋರ್ಟ್ ಇದ್ದಾರೆ ಅಂತ ಅರ್ಥ. ಇದು ಜನಗೋಸ್ಕರ ಮಾಡಿರೋದು, ಜನಕ್ಕೋಸ್ಕರನೇ. ಜನ ಅವ್ರಿಗಿಷ್ಟ ಆಗಿದೆ, ಅದಕ್ಕೆ ಹೋಗಿದ್ದಾರೆ. ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋದಾಗಿದ್ರೆ ಯಾರು ಹೋಗ್ತಾನೆ ಇರಲಿಲ್ಲ ಸರ್.
ನೀವು ಇವಾಗ ಕಾರ್ ಡ್ರೈವರ್ ತಾನೇ ನೀವು ಇವಾಗ ನಿಮಗೆ ಏನಾದ್ರು ಬೆನಿಫಿಟ್ ಆಗಿರೋ ಹಂಗೆ ಏನಾದ್ರು ಮಾಡಿದಾರಾ?
ಹೌದು ಸರ್ ಹೇಳಿ ಸರ್ ಹಾಂ ಸರ್, ಒಂದು ಪೋಸ್ಟ್ ಆಫೀಸಲ್ಲಿ ಮುಖಾಂತರ ಎಲ್ಲ ಥರದ್ದು ಆಗಿದೆ. ಆಕ್ಸಿಡೆಂಟ್ ಆದರೆ ಏನು ಮಾಡ್ಬೋದು, ಏನು ಎಷ್ಟು ಬರುತ್ತೆ ಅಮೌಂಟು ಅದೆಲ್ಲ ಮಾಡಿದ್ದಾರೆ ಈಗ ಹೊಸದಾಗಿ. ಬೆನಿಫಿಟ್ ಆಗಿದೆ ಸರ್ ಡ್ರೈವರ್ಗೆ.
ಓಕೆ ಸರ್. ನೀವು ನಮ್ಮ ದೇಶದ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ದೀರಾ, ಅದ್ರ ಬಗ್ಗೆ ಮಾತಾಡಿದ್ದೀರಾ, ನಿಮಗೂ ಒಳ್ಳೇದಾಗ್ಲಿ.
ನಿಮ್ದೊಂದು ಒಂದೇ ಒಂದು ಇನ್ನೊಂದೇನಪ್ಪ ಅಂದರೆ, ಈಗ ಬೇರೆ ಯಾರೋ ವೀರಪ್ಪ ಮೊಯ್ಲಿ ಅವರು ಯಾರೋ ಕೇಳಿದ್ರು, ಇಷ್ಟು ವರ್ಷ ಗಂಟ ಈಗ ಮೋ ರಾ- ರಾಮಂದು ದೇವಸ್ಥಾನ, ಆ ರಾಮ ದೇವಸ್ಥಾನ ಅಂತ ಅಂತಿದ್ರಿ, ರಾಮ ದೇವಸ್ಥಾನ ಮುಗ್ಸಾಯ್ತು, ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ರು. ಮುಂದೆ ಇದೆ ಕೃಷ್ಣನ ದೇವಸ್ಥಾನ, ಅದು ಬರುತ್ತೆ, ಅದು ಸಿಗೋದಿಲ್ಲ.
ಹಂಗಾರೆ ಅದಕ್ಕೂ ಇಡೀ ದೇಶ ಒಂದಾಗಿರ್ತದೆ ಅಂತೀರಾ?
ಒಂದು ಹಾಗೆ ಇರುತ್ತೆ ಸರ್, ಹಾಗೆ ಆಗುತ್ತೆ.
ಹಂಗಾರೆ ಈ ಒಗ್ಗಟ್ಟನ್ನ ಯಾರ ಕೈಲೂ ಮುರಿಯಕ್ಕಾಗಲ್ಲ?
ಇಲ್ಲ ಸರ್, ಮುಗಿಯ ಅದು ಮುಗಿಯೋದು ಇಲ್ಲ, ಮುರಿಯೋಕ್ಕಾಗೋದು ಇಲ್ಲ ಸರ್.
ಇಲ್ಲ, ನಮ್ಮ ಹಿಂದೂಗಳೇ ಯಾಕೆ ಹಿಂದೂಗಳಿಗೆ ಶತ್ರುಗಳಾಗ್ತಾ ಇದ್ದಾರೆ?
ಸರ್, ಅಲ್ಲಿ ಹೇಗಾಗಿದೆ, ಆ, ಒಂದು ಸುಳ್ಳುನ ನೂರು ಬಾರಿ ಹೇಳಿದ್ರೆ ಅದು ನಿಜ ಆಗುತ್ತೆ ಅಂತ ಅನ್ಕೊಂಡಿದ್ದಾರೆ ಅವರು. ಆದ್ರೆ ಕೆಲವು ಟೈಮಲ್ಲಿ ಕೆಲವು ವರ್ಗದವ್ರು ಕೇಳ್ಬೋದು ಅಷ್ಟೇ, ಕೆಲವು ತಾಳ್ಮೆ ಗಂಟ. ಅದಾದ್ಮೇಲೆ ಇವ್ರದ್ದು ಇಷ್ಟೇ ಕಣಪ್ಪ, ಇವ್ರದ್ದು ಇದೇ ಮಾತು, ಇವ್ರದ್ದು ಹೇಳಿ ಬಂಡವಾಳ ಮಾಡ್ಕೋತಾ ಇದ್ದಾರೆ, ನಮ್ಮ ಕೆಲಸ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅದಾದ್ಮೇಲೆ ಸೈಲೆಂಟು ಸರ್, ಅವ್ರಿಗೆ ಅರ್ಥ ಆಗುತ್ತೆ ಜನಗಳಿಗೂ. ಎಲ್ಲರಿಗೂ ಅಷ್ಟೇ ಸರ್, ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ, ಅದು ಇದ್ದಿದ್ದೆ ಸರ್. ಕೆಟ್ಟಬೇಕು, ಆಮೇಲೆ ಬುದ್ಧಿ ಬರಬೇಕು, ಇವರೇ ನಮ್ಮ ಅಪ್ಪ ಅನ್ಬೇಕು ಅಷ್ಟೇ.